ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta mother daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿಯಾದಂತಹ ಮಹಿಳೆಗೆ ಡೆಲಿವರಿ ಆದ ನಂತರ ಮಗುವಿನ ಮೇಲೆ ಬೆಳ್ಳು ಬೆಳ್ಳಗಿರುತ್ತಲ್ಲ, ಅದಕ್ಕೆ ಏನು ರೀಸನ್ ಅಂತ ಇವತ್ತು ತಿಳ್ಕೊಳ್ಳೋಣ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಪ್ರೆಗ್ನೆಂಟ್ ಆದ ತಕ್ಷಣ ಮನೆಯಲ್ಲೆಲ್ಲರೂ ಹೇಳ್ತಿರ್ತಾರೆ, ಅದು ತಿನ್ನಬೇಡ, ಇದು ತಿನ್ನಬೇಡ, ಕೆಲವೊಂದು ಐಟಮಿಂದ ನಿನ್ನ ಮಗುವಿನ ಸ್ಕಿನ್ ಮೇಲೆ ಏನದು ಜಿಡ್ಡು ಜಿಡ್ಡಾಗಿ ಇರುತ್ತೆ, ಗಲೀಜು ಬೆಳ್ಳು ಬೆಳ್ಳು ಕುತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಮೇನಾಗಿ ಮೊಸರು ತಿನ್ನಬೇಡ, ಮಜ್ಜಿಗೆ ಕುಡಿಬೇಡ, ಬೆಂಡೆಕಾಯಿ ತಿನ್ನಬೇಡ, ಅದು ಎಲ್ಲ ಜಿಡ್ಡಿನ ಅಂಶ ಇರುತ್ತಲ್ಲ ಅದೆಲ್ಲ ಹೋಗಿಬಿಟ್ಟು ನಿನ್ನ ಮಗುವಿನ ಮೇಲೆ ಕೂರುತ್ತೆ, ಬೆಳ್ಳು ಬೆಳ್ಳಗಿರುತ್ತಲ್ಲ ಅದೇ ಇದು ಅಂತ ಹೇಳ್ತಾರೆ. ಅಕಸ್ಮಾತ್ ಹುಟ್ಟಿದ ಮೇಲೆ ಆ ಥರ ಇತ್ತು ಅಂದರೆ ನಿಮ್ಮನ್ನೇ ಬ್ಲೇಮ್ ಮಾಡೋದು, ಮೊಸರು ಕುಡಿದೆ, ಮಜ್ಜಿಗೆ ಕುಡಿದೆ, ಬೆಂಡೆಕಾಯಿ ತಿಂದೆ, ಅದಕ್ಕೋಸ್ಕರನೇ ಮಗುಗೆ ಈ ಥರ ಆಗಿರೋದು ಅಂತ ಹೇಳ್ತಾರೆ. ಈ ಥರ ಯಾಕೆ ಹೇಳ್ತಾರೋ ಗೊತ್ತಿಲ್ಲ, ಬಟ್ ಇದಕ್ಕೆ ಆದಂಥ ಸೈಂಟಿಫಿಕ್ ರೀಸನ್ ಇದೆ. ಅದಕ್ಕೆ ಗಲೀಜು ಆ ಥರ ಹೇಳಲ್ಲ, ಅದಕ್ಕೆ ಬಿಳಿ ಪದರ ಅಂತ ಹೇಳ್ತಾರೆ. ಈ ಥರ ಮಗುವಿನ ಸ್ಕಿನ್ ಮೇಲೆ ಯಾಕಿರುತ್ತಪ್ಪ ಅಂದರೆ, ಮಗುವಿಗೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಬಿಳಿ ಪ ಬಿಳಿ ಪದರ ಅನ್ನೋದು ಇರುತ್ತೆ. ನಮ್ಮ ಮಗುವಿನ ಸುತ್ತ ಅಮ್ಯುನಿಟಿಕ್ ಫ್ಲೂಯಿಡ್ ಅಂತ ಒಂದು ಅಂಶ ಇರುತ್ತೆ, ದ್ರವ ಇರುತ್ತೆ. ಆ ದ್ರವದ ಅದರಲ್ಲೇ ಮಗು ಡೇಟ್ ಡೆಲಿವರಿ ಡೇಟ್ ಹತ್ತತ್ರ ಬಂದಾಗ ಮಗುನೂ ಸಹ ಯೂರಿನ್ ಮಾಡ್ಕೊಳ್ಳೋದು ಆ ಥರ ಮಾಡ್ತಿರುತ್ತೆ. ಆದ್ದರಿಂದ ಮಗುವಿನ ಸ್ಕಿನ್ಗೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಬಾರ್ದು ಅಂತ ಮಗುವಿನ ಚರ್ಮದ ಮೇಲೆ ಇದೊಂದು ಲೇಯರ್ ಇರುತ್ತೆ, ಬಿಳಿ ಪ ಬಿಳಿ ಪದರ. ಅದಕ್ಕೂ ಅದು ಯಾವುದೇ ರೀತಿಯ ಮಗುವಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ ತಡೆಯೋದಕ್ಕೋಸ್ಕರ ಆ ಬಿಳಿ ಪದರ ಇರುತ್ತೆ. ಅದಕ್ಕೆ ಅವರು ಹೇಳ್ತಾರೆ ಗಲೀಜು ಅಂತ. ಅದು ಗಲೀಜಲ್ಲ, ಅದು ಮಗುವಿನ ಲೇಯರ್ ಮೇಲೆ, ಚರ್ಮದ ಮೇಲೆ ಇರುವಂತಹ ಒಂದು ಬಿಳಿ ಪದರ ಅಷ್ಟೇ. ಅದರಿಂದ ಮಗುವಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮಗುವಿಗೆ ಇನ್ನೂ ಇಮ್ಯುನಿಟಿ ಪವರ್ ಅನ್ನೋದು ಎಕ್ಸ್ಟ್ರಾ ಇರುತ್ತೆ. ಇದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮಗು ಹುಟ್ಟಿದ ಮೇಲೆ, ಮಗು ವಾತಾವರಣಕ್ಕೆ ಬಂದ ಮೇಲೆ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗದೇ ರೀತಿ ಈ ಬ ಈ ಬಿಳಿ ಪದರ ಅನ್ನೋದು ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಮೊಸರು ತಿನ್ನೋದಕ್ಕಾಗಲಿ, ಮಜ್ಜಿಗೆ ಕುಡಿಯೋದಕ್ಕಾಗಲಿ, ಬೆಂಡೆಕಾಯಿ ತಿನ್ನೋದಕ್ಕಾಗಲಿ, ಆ ತಿಂದಿರೋ ಅಂಶ ಎಲ್ಲ ಡೈರೆಕ್ಟಾಗಿ ಮಗು ಮೇಲೆ ಬಂದು ಕೂರೋದಿಲ್ಲ. ನಮಗೆ ಡೆಲಿವರಿ ಆದಮೇಲೆ ಮಗು ಹುಟ್ಟಿದ ತಕ್ಷಣ ಆ ಡಾಕ್ ಎಲ್ಲ ನರ್ಸ್ಗಳೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಮಗೆ ಬೇಬಿನ ಕೊಟ್ಟಿರ್ತಾರೆ. ಈಗಿನ ಮಕ್ಕಳಲ್ಲಿ ಅದು ತುಂಬ ಕಡಿಮೆ ನೋಡೋದು. ಆಮೇಲೆ ಅಕಸ್ಮಾತ್ ಯಾರಿಗಾದರೂ ಯಾವ್ದಾರ ಮಕ್ಳಿಗಿತ್ತು ಅಂದರೆ ಅವರೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಕೊಟ್ಟಿರ್ತಾರೆ. ಇನ್ನೂ ಸ್ವಲ್ಪ ಸ್ವಲ್ಪ ಇದ್ರೂ ನೀವು ಮನೆಗೆ ಹೋದ ತಕ್ಷಣ ಅದೆಲ್ಲ ಹೋಗಬೇಕು ಅಂತಂದು ಸೋಪ್ ಹಾಕಿ, ಕ್ರೀಮ್ ಹಾಕಿ ಜೋರಾಗಿ ತಿಕ್ಕೋದಕ್ಕೆ ಹೋಗಬೇಡಿ. ಮಗುವಿನ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಅದನ್ನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಅದು ದಿನ ಕಳೆದಂತೆ ಅದಾಗದೇ ಹೋಗುತ್ತೆ.
ಭಯ ಪಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅದು ನಿಧಾನಕ್ಕೆ ವಾತಾವರಣಕ್ಕೆ ಅಡ್ಜಸ್ಟ್ ಆದಂಗೆ ದಿನ ದಿನ ಕಳೆದಂತೆ ಅದು ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನನ್ನ ಸ್ಟೋರಿನ ಹೇಳಬೇಕು ಅಂದರೆ ಆ್ಯಕ್ಚುಲಿ ನನಗೆ ಎರಡು ಮಕ್ಕಳಲ್ಲೂ ಡೆಲಿವರಿ ಆದಮೇಲೆ ಯಾವುದೇ ರೀತಿ ಈ ಥರ ಏನೂ ಇರಲಿಲ್ಲ. ಅದರಲ್ಲೂ ನಾನು ಮೊಸರು ಮಜ್ಜಿಗೆ ಅಂದರೆ ನಂಗೆ ತುಂಬ ಇಷ್ಟ. ಫಸ್ಟು ಬೇಬಿ ಪ್ರೆಗ್ನೆನ್ಸಿ ಇದ್ದಾಗ ನನಗೆ ಊಟನೇ ಸೇರ್ತಾ ಇರಲಿಲ್ಲ. ನಾನು ಜಾಸ್ತಿ ಮೊಸರನ್ನನೇ ತಿಂದಿದ್ದೆ. ಆ ಥರ ಸಪ್ಪೆ ಸಪ್ಪೆ ಊಟ ಮಾಡಬೇಕು ಅನಿಸ್ತಾ ಇತ್ತು. ಮೊಸರನ್ನನೇ ತಿಂದಿದ್ದೆ. ಆಮೇಲೆ ಮೊಸರು, ಮಜ್ಜಿಗೆ, ಬೆಂಡೆಕಾಯಿ ಈ ಥರ ಎಲ್ಲ ಚೆನ್ನಾಗಿ ತಿಂದಿದ್ದೆ. ಆದರೂ ಈ ಥರ ಏನೋ ಮಗುವಿನ ಮೇಲೆ ಇರಲಿಲ್ಲ. ಈ ಯಾಕೆ ಈ ಥರ ಇಲ್ಲ ಅಂತ ಅನ್ನೋದಾದರೆ ಈಗಿನ ಮಕ್ಕಳಲ್ಲಿ ಸ್ವಲ್ಪ ಕಮ್ಮಿನೇ. ಅದರಲ್ಲಿ ಇವಾಗ ಮೆಡಿಸನ್ ಅಂತ ಇದೆಯಲ್ಲ, ಅದರಿಂದ ಸ್ವಲ್ಪ ಏನು ಆ ಥರ ಏನು ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಇದ್ರೂ ಯಾವುದೇ ರೀತಿಯ ತೊಂದರೆ ಇಲ್ಲ. ನಿಮ್ಮ ಮಗುವಿಗೆ ಅದು ಬಿಳಿ ಪದರ ಅನ್ನೋದು ಪ್ರೊಟೆಕ್ಟಿವ್ ಆಗಿರುತ್ತೆ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.